ಇದ್ರ ಮೇಲೆ ನಿಮ್ಗೆ ಬಿಟ್ಟಿದ್ದು, ನಿಮ್ಗೆ ಏನು ಪ್ರಶ್ನೆ ಕೇಳಬೇಕು ಖಂಡಿತ ಕೇಳಿ. ಅದಕ್ಕೆ ನಮ್ಮ ಟೀಮ್ ಎಲ್ಲರೂ ರೆಡಿ ಇದೀವಿ ಉತ್ತರ ಕೊಡೋಕ್ಕೆ. Thank you.
ನಿಮ್ಮ ಡೈರೆಕ್ಟರ್ ಎಲ್ಲ ಮಾತಾಡಲ್ಲ.
ಸೊ ಇವತ್ತು ಬಂದಿರೋ ಎಲ್ರಿಗೂ ನಮಸ್ಕಾರ. ನಿಮ್ಮ ಇಷ್ಟು ಪ್ರೀತಿ ತುಂಬ ಖುಷಿಯಾಗುತ್ತೆ, ಏನು ಹೇಳ್ಬೇಕಂತ ಗೊತ್ತಾಗಲ್ಲ. ಸೊ ಥಿಯೇಟ್ರಲ್ಲೂ ಸಿನಿಮಾ ನೋಡೋದ್ರ ಮುಖಾಂತರ ಈ ಪ್ರೀತಿನ ಹಿಂಗೆ ಮುಂದುವರಿಸಿ. ಸಿನಿಮಾ 13ಕ್ಕೆ ರಿಲೀಸ್ ಆಗ್ತಿದೆ. ಸಿನಿಮಾ ಬಂದು ಒಂದು ಬೇರೆ ಥರನೇ ಮಜಾ ಕೊಡುತ್ತೆ, 100 ಅದು ನಾನು ಪ್ರಾಮಿಸ್ ಮಾಡ್ಬೋದು. ಯಾಕಂದರೆ ಸರ್ ಅಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾರೆ ಪ್ರತಿ ಫ್ರೇಮಲ್ಲೂ. ಸೊ ಅದೇ ಮುಂದೆ ನೀವೆಲ್ಲ ನೋಡಿ ಆಶೀರ್ವಾದ ಮಾಡಿದ್ರೆ ಖಂಡಿತ ಇದೊಂದು ಒಳ್ಳೆ ಸಿನಿಮಾ ಆಗುತ್ತೆ.
ಏನು ಜಾನರ್ ಸರ್ ಸಿನಿಮಾ?
ಸರ್, ಇದೊಂದು ಗ್ಯಾಂಗ್ಗಳ ಮಧ್ಯೆ ಹೊಡೆದಾಟ, ಗ್ಯಾಂಗ್ಸ್ಟರ್ ಮೂವಿ ಅಂತ ಆ ಥರ ಎಲ್ಲ ಅಲ್ಲ, ಗ್ಯಾಂಗ್ಗಳ ಮಧ್ಯೆ ನಡೆದಾಟ ಅಂತ ಒಂದಷ್ಟು ಗ್ಯಾಂಗ್ಗಳು, ಅದನ್ನ ನಮ್ಮ ಹೀರೋ ಹೆಂಗ್ ಫೇಸ್ ಮಾಡ್ತಾರೆ.
ಯಾವುದು ನೈಜ ಘಟನೆ ಅಲ್ಲ?
ನೈಜ ಘಟನೆ ಅಲ್ಲ,
ಯಾವ ಏರಿಯಾ ಸರ್, ಸರ್ಟನ್ ಏರಿಯಾ?
ಯಾವುದು ಪರ್ಟಿಕ್ಯುಲರ್ ಆಗಿ ಆ ಥರ ಏನಿಲ್ಲ ಸರ್. ಆದರೆ ನೀವೆಲ್ಲರೂ ಸಿನಿಮಾ ನೋಡಿದ್ರೆ 100% ಇದನ್ನ ನಾನು ನೋಡಿದ್ದೀನಿ, ನಮ್ಮ ಏರಿಯಾದಲ್ಲಿ ನೋಡಿದ್ದೀನಿ ಅಂತ ಹೇಳ್ತೀರಾ. ಪ್ರತಿ ಏರಿಯಲ್ಲೂ ನಡೆಯುವಂಥ ಕಥೆ ಇದು.
ಅಲ್ಲ, ಇನ್ನೂ ಬೇರೆ.
ಸೆನ್ಸಾರ್ ಎಲ್ಲ ಆಗಿದೆಯಪ್ಪ ಸಿನಿಮಾ?
ಹಾಂ ಸರ್, ಸೆನ್ಸರ್ ಆಗಿದೆ.
ಏನು ಸರ್ಟಿಫಿಕೇಟ್?
UA.
UA.
UA ಅಂದರೆ ಒಂದು ಮಾಸ್ ಸಬ್ಜೆಕ್ಟು UA ತಗೊಂಡಿದ್ದು ಡೀಸೆಂಟಾಗಿ ಮಾಡಿದ್ದೀವಿ. ಆದರೆ ಮಾಸ್ ಎಲ್ಲೂ ಕಡಿಮೆ ಇಲ್ದಿರಂಗೆ ಮಾಡಿದ್ದೀವಿ ಸರ್ ಸಿನಿಮಾ.
ಬೇರೆ ಸಹ ಕಲಾವಿದರು ಯಾರು ಇದ್ದಾರೆ?
ಸರ್, ಅಂದರೆ ಸಹ ಕಲಾವಿದರನ್ನಕ್ಕಿಂತ ಕತೆ ಏನು ಡಿಮ್ಯಾಂಡ್ ಮಾಡ್ತೋ ಆ ಥರ ಕಲಾವಿದರನ್ನ ಹುಡುಕ್ತಾ ಹೋದ್ವಿ. ಡ್ರಾಮಾದ ಒಂದಷ್ಟು ಕಲಾವಿದರುಗಳು ಸಿಗ್ತಾ ಹೋದ್ರು. ಸೊ ನಾವು ಹೊಸಬ್ರು ಹೊಸಬ್ರನ್ನ ಇಟ್ಕೊಂಡು ಸಿನಿಮಾ ಮಾಡೋಣ ಅನ್ನೋದು.
ಸರ್, ಏನಂದರೆ ನನಗೊಂದು ಥಾಟ್ ಇತ್ತು, ನಾನು ತುಂಬ ಸ್ಟ್ರಗ್ಲಿಂಗ್ ಮಾಡ್ಕೊಂಡ್ ಬಂದ್ರಿಂದ ಸೊ ಎಲ್ಲರಿಗೂ ಹೊಸೊಬ್ರಿಗೆ ಅವಕಾಶ ಕೊಡಬೇಕು ಅನ್ನೋದೊಂದು. ಬಟ್ ನಾವೇ ಯಾರೂ ಅವಕಾಶ ಕೊಡೋಕ್ಕಲ್ಲ, ಭಗವಂತ ಇದ್ದಾನೆ ಅವ್ನು ಕೊಡೋದು. ಸೊ ಅದು ನಮ್ಮ ಮುಖಾಂತರ ಮಾಡ್ತಿದ್ದೇನೆ ಅಷ್ಟೇ, ಅದು ಖುಷಿ ಇದೆ ನನಗೆ. ಸೊ ಇದರಲ್ಲಿ ರೌಡಿಸಮ್ ಅಂತ ಒಂದೇ ಅಲ್ಲ, ಓವರ್ ಆಲ್ ಎಂಟರ್ಟೈನ್ಮೆಂಟ್ ಎಲ್ಲರಿಗೂ ತುಂಬ ಚೆನ್ನಾಗಿ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ, ತಂದೆ ಮಗಳು ಪ್ರೀತಿ ಇದೆ, ಮತ್ತು ತಾಯಿ ಸೆಂಟಿಮೆಂಟ್ ಇದೆ, ಲವ್ ಇದೆ. ಬರೀ ಅಂಡರ್ವರ್ಲ್ಡ್ ಅಂತ ಅಂದರೆ ರೌಡಿಸಮ್ಮೇ ಅಂತ ಏನಿಲ್ಲ, ಎಲ್ಲ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ. ಒಬ್ಬ ಆಡಿಯನ್ ಬ್ಲ್ಯಾಂಕಾಗಿ ಬಂದು ಸಿನಿಮಾ ನೋಡಿದ್ರೆ ಡೆಫಿನೆಟಾಗಿ ತುಂಬ ಇಷ್ಟಪಟ್ಟೆ ಪಡ್ತಾರೆ ಸರ್ ಸಿನಿಮಾನ.
ಇದು ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ನೀವು ಹೀರೋ ಆಗಿರೋ ಮಾಡಿರೋದಾ?
ಏನು ಪ್ರಶ್ನೆ ಇಲ್ವಾ? ಇದು ಫಸ್ಟ್ ಟೈಮ್ ಸೋಲೋ ಹೀರೋ ಮಾಡಿರೋದು. ಮುಂಚೆ ಎಲ್ಲ 3 ಜನ 4 ಜನ ಹೀರೋ ಮಲ್ಟಿ ಕಾಸ್ಟಿಂಗಲ್ಲಿ ಮಾಡಿದ್ದೆ. ಬಟ್ ಈಗ ನನ್ನದೇ ಪ್ರೊಡಕ್ಷನಲ್ಲಿ ನಾನೇ ಸೋಲೋ ಹೀರೋ ಬರ್ತಿದ್ದೀನಿ. ಯಾಕಂದರೆ ನಾನು after lot of struggling I just felt ನಾವೇನೋ ಮಾಡಬೇಕಂತ ಅನಿಸ್ತು. ಯಾಕಂದರೆ ಯೂಶ್ವಲಿ ಎಲ್ಲರೂ ಸ್ಟ್ರಗ್ಲಿಂಗಲ್ಲಿ ಒಂದು ಥಾಟ್ ಬಂದೇ ಬರುತ್ತೆ ಎಲ್ಲರಿಗೂ, ನಾವೇನೋ ಮಾಡಬೇಕಂತ. ಸೊ ನಮ್ಮ ಡೈರೆಕ್ಟ್ರು ಬಂದು ಅದೆಲ್ಲ ಇನ್ನೊಂದು ರೀತಿ ಕನೆಕ್ಷನ್ ಸಿಗುತ್ತೆ ನನಗೂ ನಮ್ಮ ಡೈರೆಕ್ಟ್ರಿಗೆ. ಯಾಕಂದರೆ ನಾವು ಚಿಕ್ಕ ವಯಸ್ಸಿನ ಗೊತ್ತಿರೋ ಜೊತೆಗೆ, ಅಂದರೆ ಗೊತ್ತಿರ್ತೀವಿ ಜೊತೆಗೆ, ಒಂದು ಮಧ್ಯದಲ್ಲಿ ಒಂದು 10-15 ಡೇಸ್ ಗ್ಯಾಪ್ ಆಗಿಬಿಟ್ಟಿದೆ, ಸಿಕ್ಕಿರಲ್ಲ. ಸೊ ಸಿನಿಮಾ ಮುಖಾಂತರ ಭೇಟಿ ಮಾಡಿದಾಗ ನಾವಿಬ್ಬರು, ಸೊ ನಮ್ಮ ಡೈರೆಕ್ಟರ್ ಒಂದು ಸಬ್ಜೆಕ್ಟ್ ಹೇಳ್ತಾರೆ, ಈ ಥರ ಸಬ್ಜೆಕ್ಟ್ ಇದೆ ಅಂತ. ಸೊ ನಂಗೆ ಇಷ್ಟಪಟ್ಟು ಆಮೇಲೆ ಹೇಳ್ತಾರೆ. ಇನ್ನೊಂದು ಇದಕ್ಕೂ ಮುಂಚೆಗೆ ಬೇರೆ ಹೀರೋ ಪ್ರೊಡ್ಯೂಸರ್ ಎಲ್ಲ ಇದ್ದರು. ಸೊ ಅಲ್ಲಿ ಏನು ನಮ್ಮ ಡೈರೆಕ್ಟರ್ಗೆ ಹೋಗಿ ಸ್ವಲ್ಪ ಏನೋ ಮೇರೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ, ಸೊ ಡೈರೆಕ್ಟ್ರ್ ಬಂದು ನನ್ನ ಹತ್ರ ಫಸ್ಟ್ ಅಪ್ರೋಚ್ ಮಾಡಿ ಒಂದು ಕ್ಯಾರೆಕ್ಟರ್, ಈ ಸಿನಿಮಾ ಒಂದು ಕ್ಯಾರೆಕ್ಟರ್ ಮಾಡಿದ್ರು, ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಇತ್ತು. ಸೊ ಅದಕ್ಕೆ ನಾನು ಒಪ್ಕೊಂಡಿದ್ದೆ, ಚೆನ್ನಾಗಿತ್ತಂತ. ಅದಾದಮೇಲೆ ಸೊ ನಮ್ಮ ಡೈರೆಕ್ಟ್ರು ಮತ್ತು ಇನ್ನೊಬ್ಬರು ಒಬ್ಬ ಆರ್ಟಿಸ್ಟ್ ಬಂದು ನನ್ನ ಜೊತೆಗೆ ಈ ಇದೇನು ಅವ್ರಿಗೇನು ಇಶ್ಯೂ ಆಗಿತ್ತು ಅದನ್ನು ಹೇಳ್ಕೊಂಡ್ರು. ಸೊ ಅವಾಗ ನಮ್ಮ ಡೈರೆಕ್ಟರ್ನ ಕೇಳಿದ್ರು, ಸರ್ ನೀವೇನೋ ಮಾಡ್ಬೋದು ಅಂದಾಗ ನನಗೆ ಓಕೆ, ನಾನು ಇಷ್ಟ ಆಯ್ತು ನನಗೆ ಆ್ಯಕ್ಚುಲಿ ಸಬ್ಜೆಕ್ಟ್ ಚೆನ್ನಾಗಿ ಮಾಡ್ಕೊಂಡಿದ್ರು. ಸೊ ನಾನು ಮಾಡ್ತೀನಿ ಅಂದಮೇಲೆ ನಮ್ಮ ಡೈರೆಕ್ಟ್ರ್ ಮತ್ತೆ ಹೋಗಿ ಒಂದಷ್ಟು ಸ್ಕ್ರಿಪ್ಟ್ ಎಲ್ಲ ಚೇಂಜ್ ಮಾಡ್ಕೊಂಬಂದು ಆಮೇಲೆ ಶುರು ಆಗಿದೆ ಈ ಸಿನಿಮಾ ಸರ್ ಅಂತ.
ಶರತ್ ಅವ್ರು ಏನು ಮಾಡ್ಕೊಂಡಿರ್ತಾರೆ? ಆ್ಯಕ್ಟಿಂಗ್ ಬಿಟ್ಟು ಪ್ರೊಫೆಷನ್ ಬೇರೆ?
ಸೊ ನನ್ನ ಬಿಸ್ನೆಸ್ ಇದೆ, ರಿಯಲ್ ಎಸ್ಟೇಟ್ ಮಾಡ್ತೀನಿ. ನಮ್ಮ ತಂದೆ ಅಂದರೆ ನನಗೇನು ಕೆಲಸ ಮಾಡ್ಬೇಕಂತ ಥರ ಇಲ್ಲ. ನಮ್ಮ ತಂದೆ ನಮ್ಮ ಅಜ್ಜಿ ಆಶೀರ್ವಾದದಿಂದ ಒಂದು ಬ್ಯಾಕ್ಗ್ರೌಂಡ್ ಇದೆ, ಅವ್ರು ನಮಗೆ ಅವ್ರ ಆಶೀರ್ವಾದ. ನಾನು ಇವತ್ತು ಎಲ್ಲ ಎಲ್ಲ ಕಡೆ ಹೇಳ್ಕೊಂಬರ್ತೀನಿ, ಇವತ್ತು ನಾನೇ ಇದೀನೋ ಅದು ನಮ್ಮ ಅಪ್ಪ ಅಜ್ಜಿ ಆಶೀರ್ವಾದದಿಂದ, ಅವ್ರು ಕೊಟ್ಟಂಥ ಭಿಕ್ಷೆಯಿಂದ ನಾನು ಜೀವನ ಮಾಡ್ತಾ ಇರೋದು. ಯಾಕಂದರೆ ಇವತ್ತು ನಾನು ಏನು ಇಲ್ಲಿ ಕೂತಿರೋದಕ್ಕೂ ನಮ್ಮ ತಂದೆ ಅಜ್ಜಿನೇ ಕಾರಣ. ಸೊ ನಂಗೆ ಅವ್ರಿಗೆ ಯಾವಾಗಲೂ ನನಗೆ ಅದು ಹೇಳ್ತಾರಲ್ಲ ಏನು ಆ ಋಣ, ಆ ಪ್ರೀತಿ, ವಿಶ್ವಾಸ ಎಲ್ಲ ತುಂಬ ನಂಗೆ ಕೊಟ್ಟಿದ್ದಾರೆ. ಸೊ ನಾನು ಅದನ್ನು ಯಾವತ್ತೂ ಮರೆಯೋಕ್ಕಾಗಲ್ಲ. ಇವತ್ತು ಅವರಿಂದ ನನ್ನ ಜೀವನ ನಡೀತಿದೆ ಎಲ್ಲ ಥರ ರೀತಿಲೂ. ಸೊ ನನ್ನ ಫಸ್ಟು ಆಶೀರ್ವಾದ ಅವರು, ಆಮೇಲೆ ಮತ್ತೆ ದೇವರ ಆಶೀರ್ವಾದ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರೂ.
ಬಟ್ ಅದ್ರ ಜೊತೆ ಒಂದಷ್ಟು ಸಿನಿಮಾಗಳು ಆಕ್ಟ್ ಮಾಡಿದ್ದಾರೆ, ಒಂದು
ಈ ಸಿನಿಮಾದಲ್ಲಿ ಆಕ್ಷನ್
ಅದೇ ಮುಂದೆ ಅದೇ ಅಂದರೆ ಅದು ಸ್ಟ್ರಗಲ್ಗೆಲ್ಲ ಅದೆಲ್ಲ ಆ್ಯಕ್ಟ್ ಮಾಡ್ಕೊಂಡ್ ಬರ್ತಾ, ಸೊ ಎಲ್ಲೂ ಅದು ನನಗೆ ಬ್ರೇಕ್ ಸಿಕ್ಕಿಲ್ಲ.
20-25 ಸಿನಿಮಾ ಮಾಡಿದ್ದಾರೆ.
ಆ ಥರ ಅನ್ಕೊಂಡಷ್ಟು ಕ್ಯಾರೆಕ್ಟರ್ ಸಿಗ್ತಿರ್ಲಿಲ್ಲ, ಮಾಡ್ತಿರ್ಲಿಲ್ಲ. ಅಂದಾಗೆ ಅದೇ ಒಂದು ಡಿಸಪಾಯಿಂಟ್ಮೆಂಟ್ ಇತ್ತು. ಸೊ ಇನ್ ಬಿಟ್ವೀನಲ್ಲಿ ಒಂದು ಶೋ ಮಾಡ್ತೀನಿ, ಪ್ಯಾಟೆ ಮಂದಿ ಕಾಡಿಗೆ ಬಂದು ಅಂತ. ಆ ಶೋ ನಾನು ವಿನ್ನರ್ ಆಗಿ ಬರ್ತೀನಿ. ಆ್ಯಕ್ಚುಲಿ ನಾನು ಹೋಗಿದ್ದು ಶೋ ವಿನ್ನರ್ ಆಗಬೇಕು ಅದೆಲ್ಲ ಕನ್ಸಲ್ಲೇ ಇರಲಿಲ್ಲ. ಒಂದು ಮಂತ್ ಸರ್ವೈವ್ ಆಗಿ ಬರಬೇಕನ್ನೋದಿತ್ತು. ಸೊ ಅಲ್ಲಿ ಇದ್ದಿದ್ದ ಚಾಲೆಂಜಸ್ ಎಲ್ಲ ನೋಡಿ ಇನ್ನೂ ಸ್ವಲ್ಪ ನನಗೆ, ನಾನು ಸ್ವಲ್ಪ ಚಾಲೆಂಜ್, ನಾನು ಯಾವಾಗಲೂ ಚಾಲೆಂಜ್ ಎಲ್ಲ ಫೇಸ್ ಮಾಡೋಕ್ಕೆ ಇಷ್ಟಪಡ್ತೀನಿ ತುಂಬ. ಹಾಗಾಗಿ ಸೊ ಅದು ನನಗೆ ಚಾಲೆಂಜ್ ಫೇಸ್ ಮಾಡಿಕೊಂಡು ಶೋ ವಿನ್ನರ್ ಆಗಿ ಬಂದೆ. ಸೊ ಅದೊಂದು ಖುಷಿ ಇದೆ. ಅದಾದಮೇಲೆ ಮತ್ತೆ ಸೇಮ್ ಅದೇ ಸ್ಟ್ರಗ್ಲಿಂಗು. ನಾನು ಶೋ ಗೆದ್ಕೊಂಬಂದೆ ಅಂದ ತಕ್ಷಣ ನಂಗೆ ಎಲ್ಲೂ ಯಾರೂ ಬಂದು ಆಫರ್ ಮಾಡಿಲ್ಲ. ಸೊ ನಾನೇ ಸರಿ ಏನೋ ಮಾಡೋಣ ಅಂತ ಒಂದು ತಲೆ ಇತ್ತು ನಂಗೆ, ಏನೋ ಮಾಡಬೇಕು ಮಾಡಬೇಕಂತ. ಸೊ ಅದೆಲ್ಲ ಟೈಮ್ ಬಂದಾಗ, ಈ ಕನೆಕ್ಷನ್ ಆದಾಗ ನಮ್ಮ ಡೈರೆಕ್ಟರ್ ಹತ್ರ ಇದೊಂದು ಸಬ್ಜೆಕ್ಟ್ ಆಯಿತು ಸ್ಟಾರ್ ಅಂತ. ಮಿಕ್ಕಿದೆಲ್ಲ ನೀವು ಬ್ಲೆಸ್ಸಿಂಗ್ ಮಾಡಿಸ್ಬೇಕು, ಬ್ಲೆಸ್ಸಿಂಗ್ ಕೊಡಬೇಕು. ಮತ್ತು ಎಂಟೈರ್ ನಮ್ಮ ಕನ್ನಡ ಜನತೆ ಒಂದು ಸರ್ತಿ ಬಂದು ಸಿನಿಮಾ ನೋಡಿ, ಖಂಡಿತ ನೀವು ಇಷ್ಟಪಡ್ತೀರ. ಯಾಕಂದರೆ ಎಲ್ಲ ಎಲ್ಲ ಎಲಿಮೆಂಟ್ಸ್ ಇದೆ ಸಿನಿಮಾದಲ್ಲಿ. ಇಂಥದ್ದೇ ಬರೀ ಅಂಡರ್ವರ್ಡು ಮಚ್ಚು ಆ ಥರ ಏನೂ ಇಲ್ಲ. ನೀವು ಬಂದು ಸಿನಿಮಾ ಬ್ಲ್ಯಾಂಕಾಗಿ ಬಂದು ಒಂದ್ಸತಿ ನೀವು ಸಿನಿಮಾ ಕೂತ್ಕೊಂಡು ನೋಡಿ, ಡೆಫಿನೆಟಾಗಿ ಸಿನಿಮಾ ಇಷ್ಟಪಡ್ತಾರೆ ನೀವು.
ಆಕ್ಷನ್ ಎಲ್ಲ ಯಾರು ಕಂಪೋಸ್ ಮಾಡಿದ್ದಾರೆ ಈ ಸಿನಿಮಾ?
ಸರ್?
ಆಕ್ಷನ್ ಎಲ್ಲ ಯಾರು ಕಂಪೋಸ್ ಮಾಡಿದ್ದಾರೆ?
ಸರ್, ಆ್ಯಕ್ಷನ್ನು ಯಾರನ್ನೂ ಕಂಪೋಸ್ ಮಾಡಿಸಿಲ್ಲ. ನಮ್ಮ ಡೈರೆಕ್ಟ್ರು ಮತ್ತು ನಾವೇ ನಮ್ಮ ಟೀಮ್ ಸೇರ್ಕೊಂಡು ಮಾಡಿದ್ದೀವಿ. ಯಾಕಂದರೆ ನಮ್ಮ ಸಿನಿಮಾಲ್ಲಿ ಜಾಸ್ತಿ ಆ್ಯಕ್ಷನ್ ಇಲ್ಲ ಸರ್. ಅಂಡರ್ವರ್ಲ್ಡ್ ಅಂದ ತಕ್ಷಣ ಎಲ್ಲರೂ ಹೇಳ್ತಾರೆ ಆ್ಯಕ್ಷನ್ ಇರುತ್ತೆ ಅಂತಲ್ಲ, ಬಟ್ ಒಂದಷ್ಟು ಎಲಿಮೆಂಟ್ಸ್ ಇದೆ, ಆ್ಯಕ್ಷನ್ ಎಲಿಮೆಂಟ್ಸ್ ಇದೆ, ಇಲ್ಲ ಅಂತಲ್ಲ. ಆದರೆ ಫೈಟ್ಸ್ ಎಲ್ಲ ಇಲ್ಲ, ಅದು ಫುಲ್ ಬಿಲ್ಡಪ್ಸ್ ಫೈಟ್ಸ್ ಅದರೆಲ್ಲ ಬರೀ ನ್ಯಾಚುರಲ್ ಫೈಟ್ಸ್ ಮಾಡಿದ್ವಿ. ಈಗ ಒಬ್ಬ ಯಾರೋ ಒಬ್ರು ಫೈಟ್ ಮಾಡಿದ್ರೆ ಡೈರೆಕ್ಟಾಗಿ ಹೆಂಗೆ ಜಗಳ ಮಾಡ್ತಾರೋ ಅದೇ ಥರ ಫೈಟ್ ಮಾಡಿದ್ದೀವಿ. ಆದಷ್ಟು ಮಚ್ಚಲೆಲ್ಲ ಪ್ಲೇ ಮಾಡಿದ್ದೀವಿ, ಆಟ ಆಡಿದ್ದೀವಿ ಅದನ್ನೆಲ್ಲ ಹತ್ರ. ಸೊ ಅದೇ ಓವರ್ ಆಲ್ ನಮ್ಮ ಡೈರೆಕ್ಟರ್ ಇರ್ಬೋದು, ನಾವೇ ನಮ್ಮ ಟೀಮ್ ಇರ್ಬೋದು, ಎಲ್ಲರೂ ಯೋಚನೆ ಮಾಡಿ ಎಲಿಮೆಂಟ್ಸ್ ಎಲ್ಲ ಆಡಿಯನ್ಸ್ಗೆ ಏನು ಬೇಕಂತ ಎಲ್ಲನೂ ಸಿನಿಮಾದಲ್ಲಿದೆ. ಸೊ ಎಲ್ಲರೂ ಬಂದು ಬ್ಲೆಸ್ಸಿಂಗ್ ಮಾಡ್ಬೇಕಂತ ಕೇಳ್ಕೊಂತೀನಿ ಸರ್.
ಡೈರೆಕ್ಟ್ರೆ, ಈ ಸ್ಟಾರ್ ಅಂತ ಸಿನಿಮಾಗೆ ಹೆಂಗೆ ಅದು ಹೊಂದಾಣಿಕೆ ಆಗುತ್ತೆ?
ಅಂದರೆ ಸ್ಟಾರ್ ಅಂತ ಇವಾಗ ನಾವು ಎಲ್ಲರೂ ಕರೆಯೋದ್ರಿಂದ ಸರ್ವಿ ಕರೀತಾ ಇದ್ದಾರೆ ಅಷ್ಟೇ. ಇದು ಸಿನಿಮಾ ನೋಡಿದಾಗ ಬೇರೆನೇ ಇರುತ್ತೆ.
ಏನು ಅನ್ಕೋಬೇಕು?
ಮುಂದಿನ ವಾರನೇ ರಿಲೀಸ್ ಆಗೋದ್ರಿಂದ ಅದೊಂದು ಸಿಂಬಲ್ ಹಾಕಿದ್ವಿ.
ಓಕೆ.
ಆದರೆ ಸಿನಿಮಾದಲ್ಲಿ ನಾಯಕನ ಹೆಸರಾಗಿರುತ್ತೆ ಅದು. ಅಂದರೆ ಸ್ಟಾರ್ ಅಂತ ಅಲ್ಲ, ನಕ್ಷತ್ರ ಅಂತ.
ಅಂದರೆ ಆ ಸಿನಿಮಾದಲ್ಲಿ ಹೆಂಗೆ ಅವ್ನಿಗೆ ಎಷ್ಟು ಬರುತ್ತೆ ನಕ್ಷತ್ರ ಅಂತ ಅದಕ್ಕೊಂದು ಸೀನ್ ಇದೆ.
ಅದೇ ಅದು ಹೆಸರು ಯಾಕೆ ಬರುತ್ತೆ, ಅದು ತುಂಬ ಸ್ಟ್ರಾಂಗ್ ಒಂದು ಕತೆ ಒಳಗಡೆ ಲಿಂಕ್ ಇದೆ.
ಅದೇ ಟ್ರೈಲರ್ ಬರುತ್ತೆ, ಹೆಸರು ಬರುತ್ತೆ ಅದು.
ಹೌದು, ಬರುತ್ತೆ.
ಅಂದ್ರೆ ಏನು ಟೈಟ್ಲಲ್ಲಿ ಆಗಿದೆ ಸರ್ ಈಗ? ಸ್ಟಾರ್ ಅಂತಾನೆ ಆಗಿದೆ, ನಕ್ಷತ್ರ ಅಂತ.
ಸೊ ನಾವು ಕಥೆಯಲ್ಲಿ ನಕ್ಷತ್ರ ಅಂತಾನೆ ಆ್ಯಕ್ಚುಲಿ.
ಅದು ಅಲ್ಲ, ಅದು ಅಂದರೆ
ಸೊ ಬಟ್ ಈ ಸಿಂಬಲ್ ಏನಕ್ಕೆ ಟ್ರೈ ಮಾಡಿದ್ವಿ ಅಂದರೆ, ಇವು ಸುಮಾರು ಸಿನಿಮಾಗಳು ಬರ್ತಾ ಇರೋದ್ರಲ್ಲಿ ನಮ್ದು ಏನು ವಿಶೇಷವಾಗಿರೋ ಟೈಟ್ಲಿಂದನೂ ಟ್ರೈ ಮಾಡೋಣ ಅಂತ. ಅದೇ ಕತೆ ಒಂದೇ ಏನೋ ಮಾಡ್ತೀವಿ ಅನ್ನೋಕ್ಕಿಂತ, ಇಲ್ಲ ಟೈಟ್ಲಿಂದ ಹಿಂಗೆ ಅದೇ ಇವರು ಈ ಥರ ಒಂದು ಸಪೋರ್ಟ್ ಮಾಡಿದಾಗಲೇ ನಾವು ಈ ಥರ ಏನೋ ಮಾಡೋಕ್ಕೆ ಸಾಧ್ಯ. ನಿರ್ಮಾಪಕರೇ ಬೇಡ ಸಿಂಬಲ್ ಎಲ್ಲ ಅಂದ್ಬಿಟ್ರೆ ಅಲ್ಲೇ ಆಗಲ್ಲ.
ಅಲ್ಲ, ಇವಾಗ ನಾವು ಬರಿಬೇಕಂದ್ರೆ ಆ ಸಿಂಬಲ್ನ ಬರಿಬೇಕು, ಆ ಸಿಂಬಲ್ಗೆ ಏನೋ ಹೆಸರು ಇರಬೇಕು, ಅದಿದ್ರೆ ಅದು ಬರೆಯೋಕ್ಕಾಗೋದು ನಮಗೆ.
ಸರ್, ಅದೇ ನಿಮಗಿಷ್ಟ, ನಿಮ್ಗೆ ಹಿಂಗೆ ಇಷ್ಟ ಬರುತ್ತೆ ಹಂಗೆ ಬರಿಬೋದು ಸರ್.
ಆ ಸಿಂಬಲ್
ನೀವು ನಕ್ಷತ್ರ ಅಂತ ಇರ್ಬೋದು, ಸ್ಟಾರ್ ಅಂತ ಇರ್ಬೋದು, ಇಲ್ಲ ಸಿಂಬಲೇ ಹಾಕ್ಬೋದು ಸರ್.
ಸರ್
ಅದೆಲ್ಲ ನಿಮಗೆ ಬಿಟ್ಟಿದೆ, ಯಾಕಂದರೆ ನಿಮ್ಮ ಯೋಚನೆ ತಕ್ಕಂತೆ ಅದನ್ನ ಬಿಟ್ಬಿಟ್ಟಿದ್ದೀವಿ ಸಿಂಬಲ್ ಹಾಕಿ.
ನಾವು ಡಿಸೈನ್ ಮಾಡಿಸ್ಬೇಕಪ್ಪ, ನೀವು ಆ ಥರ ಮಾಡಿದ್ದೀರಾ ನೀವು.
ಅಲ್ಲ, ಡಿಸೈನ್ ಏನಿಲ್ಲ ಸರ್, ನೀವು ಸ್ಟಾರ್ ಅಂತ ಬರಿಬೋದು, ನಕ್ಷತ್ರ ಬರಿಬೋದು,
ಸ್ಟಾರ್ ಅಂತ ಸುಮ್ಮನೆ ಬರ್ಬಿಟ್ರೆ ಆಗೋದಿಲ್ಲ ಸರ್, ಪೆನ್ನಲ್ಲೇ ಸ್ಟಾರ್ ಅಂತ ಬರ್ಬಿಟ್ರೆ ಆಗೋದಿಲ್ಲ.
ಯೂಶುವಲ್ ಸ್ಟಾರ್ ಅಂತ ಇದ್ರೆ ಕೀಬೋರ್ಡಲ್ಲಿ ಇರುತ್ತಲ್ಲ, ಆ ಸ್ಟಾರ್ ಹಾಕೋಬೋದಾ?
ಹಾಕ್ಬೋದು, 100% ಹಾಕ್ಬೋದು.
ಹಾಕ್ಬೋದು ಸರ್, ಎಲ್ಲ ರಿಲೇಟೆಡ್, ಅದೂ ಸ್ಟಾರ್ ಥರನೇ ಕಾಣಿಸುತ್ತೆ, ತೊಂದರೆ ಇಲ್ಲ.
ಎಲ್ಲ ಬೆಂಗಳೂರಲ್ಲಿ ಶೂಟಿಂಗ್?
ಈಗ ನಮ್ಮ ಸ್ನೇಹಿತರು ಕೇಳಿದಾಗೆ ಸ್ಟಾರ್ ಅಂತ ಯೂಟ್ಯೂಬಲ್ಲಿ ಸರ್ಚ್ ಮಾಡಬೇಕು ಅಂದರೆ ಯಾವ ಥರ ಸರ್ಚ್ ಮಾಡಬೇಕು?
STAR star.
STR ಅಂತಾನೆ ಬಂದ್ಬಿಡುತ್ತೆ, ಅದು ಲಿಂಕ್ ಕೊಡ್ತೀನಿ.
ಅಷ್ಟೇ.
STR ಅಂತಲೇ ಕೇಳಿದ್ರೆ STR ಅಂತ ಹಾಕಿದ್ರೆ ಬಂದ್ಬಿಡುತ್ತೆ. ಯಾಕಂದರೆ ಎಲ್ಲ ಪ್ಲಾಟ್ಫಾರ್ಮಲ್ಲೂ ನಾವು ಅದನ್ನ, ಯಾಕಂದರೆ ಜನಕ್ಕೆ ಈಸಿಯಾಗಿ ಕ್ಯಾಚ್ ಆಗಬೇಕು, ಕ್ಯಾಚ್ ಅಂದರೆ ಎಲ್ಲ ಸರ್ಚ್ ಮಾಡಿದಾಗ ಈಸಿಯಾಗಿ ಕ್ಯಾಚ್ ಆಗಬೇಕಂತ ಸ್ಟಾರ್ ಅಂತ ಟೈಪ್ ಮಾಡಿದ್ರೆ ಬಂದ್ಬಿಡುತ್ತೆ.
ಎಲ್ಲಿ ಶೂಟಿಂಗ್ ಎಲ್ಲ ಎಲ್ಲಿ ಮಾಡಿದ್ರಿ?
ಅಲ್ಲ, ಬಹುತೇಕ ಇದು ನಮಗೆ ಲೋಕಲ್ ಬೆಂಗಳೂರು ಏರಿಯಾಗಳೇ ಬೇಕಾಗಿತ್ತು. ಸೊ ಹಂಗಾಗಿ ಬೆಂಗಳೂರಲ್ಲೇ ಎಲ್ಲ ಶೂಟ್ ಆಗಿದೆ.
ಅದೇ ಎಲ್ಲ ಆಲ್ಮೋಸ್ಟ್ ಬೆಂಗಳೂರಲ್ಲೇ ಮಾಡಿದ್ವಿ. ನಮ್ಮ ಸಬ್ಜೆಕ್ಟ್ಗೆ ತುಂಬ ರಾ ಇತ್ತು, ಅಂದರೆ ಈ ಸ್ಲಮ್ ಇರುತ್ತಲ್ಲ, ತುಂಬ ತುಂಬ ಸಂಧಿ ಬಂದು ಆ ಥರ ಎಲ್ಲ ಮಾಡಿದ್ವಿ. ಯಾಕಂದರೆ ಸಬ್ಜೆಕ್ಟ್ ಡಿಮ್ಯಾಂಡ್ ಆ ಥರ ಮಾಡಿದ್ವಿ ಸರ್. ಆಮೇಲೆ ಅದೆಲ್ಲ ಮೋರ್ ಓವರ್ ನಾವೊಂದಕ್ಕಿಂತ ನಮ್ಮ ಡೈರೆಕ್ಟ್ರ್ ಬಗ್ಗೆ ಅದು ಆ ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವ್ರು ಸಿನಿಮಾ ಸ್ಕ್ರಿಪ್ಟ್ ರೆಡಿ ಮಾಡ್ಕೊಂಡಾಗೆ ಅವ್ರು ವಿತ್ ಲೊಕೇಶನ್ ಎಲ್ಲ ನೋಡಿಕೊಂಡು ರೆಡಿ ಮಾಡಿಟ್ಕೊಂಡಿದ್ರು. ಬಟ್ ಒಳ್ಳೊಳ್ಳೆ ಲೊಕೇಶನ್ನು ಆ ಸಿನಿಮಾ ನೋಡಿದಾಗ ನಿಮ್ಗೆ ಅನ್ಸುತ್ತೆ, ಈ ಲೊಕೇಶನ್ ಸಮೇತ ಈ ಸಬ್ಜೆಕ್ಟ್ ಸ್ಕ್ರೀನ್ ಪ್ಲೇ ನೀವು ನೋಡಿದ ಅನ್ಸುತ್ತೆ, ಏನೋ ಒಂದು ಇಂಪ್ಯಾಕ್ಟ್ ಮಾಡುತ್ತೆ ಅಂತ ನಿಮ್ಗೆ ನಾನು ಅಂದ್ಕೊಂಡಿದ್ದೀನಿ.
ನೈಜವಾಗಿ ಶೂಟಿಂಗ್ ಮಾಡಿದ್ರಿ?
ಎಕ್ಸಾಕ್ಟ್ಲಿ ಸರ್, ರಿಯಾಲಿಟಿ ಹಂಗೆ ತಂದಿದ್ದೀವಿ.
ಈ ಹಾಡುಗಳೆಲ್ಲ ಎಷ್ಟಿರುತ್ತೆ ಸಿನಿಮಾ?
ಅಂದರೆ ಸೊ ಇಲ್ಲಿ 3 ಸಾಂಗ್ ಇದೆ, ಒಂದು ಬಿಟ್ ಸಾಂಗ್ ಇದೆ. ಅಂದರೆ ಅದೇ ಲೊಕೇಶನ್ ಬಗ್ಗೆ ಕೇಳ್ದಂಗೆ ನಾವು ನಾರ್ಮಲಿ ಮೇನ್ ರೋಡಲ್ಲಿ ಬಂದು ಮೇನ್ ರೋಡಲ್ಲಿ ಹೊರಟೋಗ್ತೀವಿ, ಒಳಗಡೆ ಒಂದಷ್ಟು ವಿಷಯಗಳಿದೆ, ಅದನ್ನ ನಾವು ಟಚ್ ಮಾಡೋಕ್ಕೆ ಆಗಲ್ಲ.
ಹೌದು.
ಈ ಸಿನಿಮಾ ನೋಡಿದಾಗ 100% ಅಂಥ ಏರಿಯಾಗಳು ಇದೆಯಾ ಬೆಂಗಳೂರಲ್ಲಿ ಅಂತ ನೋಡ್ತಿರೋರಿಗೆ ತುಂಬ ಮಜಾ ಕೊಡುತ್ತೆ.
ನಾಯಕಿ ಮಾತಾಡಲಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಜತರಕ್ಷ ಅಂತ. ನಾಯಕ ನಟಿಯಾಗಿ ನಾನು ನಟಿಸ್ತಿರುವಂತಹ ಮೊದಲನೇ ಚಿತ್ರ ಇದು. ಈ ಚಿತ್ರದಲ್ಲಿ ಅದೇ ಓವರ್ ಆಲ್ ಸಿನಿಮಾ ಬಗ್ಗೆ ಹೇಳೋದಾದರೆ ಫುಲ್ ಖದರ್ ಆಗಿ ಮಚ್ಚು ಲಾಂಗು ಈ ಥರ ಈ ಥರ ಅಂತ ಅನಿಸುತ್ತೆ. ಬಟ್ ನಮ್ಮ ಸಿನಿಮಾದಲ್ಲಿ ಪ್ರೀತಿ ಇದೆ, ಎಮೋಷನ್ಸ್ ಇದೆ, ಅಪ್ಪ ಮಗಳ ಬಾಂಡಿಂಗ್ ಇದೆ. ಒಂದೇನನ್ಸುತ್ತೆ ಅಂತ ಅಂದರೆ ಫೈಟು ಈ ಥರ ಏನೋ ಇದೆ ಅಂತ ಥಿಯೇಟ್ರ್ ಒಳಗಡೆ ಬಂದರೆ ಥಿಯೇಟ್ರಿಂದ ಹೊರಗೆ ಹೋಗುವಾಗ ಎಮೋಷ್ನಲ್ ಆಗಿ ಹೋಗ್ತಾರೆ. ಸೊ ಆ ಥರ ಒಂದು ಎಮೋಷ್ನಲ್ ಕನೆಕ್ಷನ್ಸ್ನ ನಾವು ಈ ಮೂವಿನಲ್ಲಿ ನಾವು ನೋಡ್ಬೋದು. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಕಂಪ್ಲೀಟ್ ಸಿನಿಮಾ ಎಲ್ರದ್ದು ಒಂಥರ ಆದರೆ ನಾನು ಬಂದಮೇಲೆ ಅದು ಇನ್ನೊಂಥರ ಆಗುತ್ತೆ. ಟ್ವಿಸ್ಟ್ ಅಂತಲೇ ಹೇಳ್ಬೋದು. ನಾನು ಬಂದಮೇಲೆ ಹೊಸ ಹೊಸ ಟ್ವಿಸ್ಟ್ಗಳನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. Throughout the cinema curiosity, ಕುತೂಹಲನ ಕ್ಯಾರಿ ಮಾಡುತ್ತೆ. ನಿಮಗೆಲ್ಲೂ ಬೋರ್ ಆಗಲ್ಲ. ಆ್ಯಂಡ್ ಸಾಂಗ್ಸ್ ಅಷ್ಟೇ, ಲವ್ ಸಾಂಗ್ ಇದೆ, 3 ಸಾಂಗ್ ಇದೆ, ಒಂದು ಬಿಟ್ ಸಾಂಗ್ ಇದೆ. ಸೊ ಯಾರಿಗೂ ಬೋರ್ ಮಾಡದೆ ನೋಡೋ ಅಂಥದ್ದು. ಇಲ್ಲಿ ಸಂದೇಶ ಓರಿಯೆಂಟೆಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ಮನರಂಜನೆಗೆ ನಾವು ಒತ್ತನ್ನು ಕೊಟ್ಟಿದ್ದೀವಿ. ಸೊ ಎಲ್ಲರೂ ಸಿನಿಮಾ ನೋಡಿದ್ರೆ ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಅಂತ ನನಗನ್ಸುತ್ತೆ. ಅಪ್ಪ ಮಗಳು ಬಾಂಧವ್ಯ ಅಂದಾಗ ಮಗಳು ತನ್ನ ತಂದೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾಳೆ, ಪ್ರತಿ ಹೆಣ್ಣು ಕೊಡ್ತಾಳೆ. ಅದು ಇದರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಂಡ್ ಎಲ್ಲರೂ ನೋಡುವಾಗ ಅವರಪ್ಪ ನೆನಪಾಗ್ತಾರೆ, ಕಣ್ಣಂಚಲ್ಲಿ ನೀರು ಬರುತ್ತೆ. ಸೊ ಇದೆಲ್ಲನೂ ನನ್ನ ಪಾತ್ರದ ಮೂಲಕ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ ಮಾತಾಡ್ಬೋದಾ?
ಹೇಳಿ ಹೇಳಿ.
ಯೂಶಲಿ ಏನಾಗ್ಬಿಡುತ್ತೆ ಅಂದರೆ ಈ ರೌಡಿಸಮ್ ಮೂವಿಗಳಲ್ಲೆಲ್ಲ ರೌಡಿ ಅಥವಾ ಹೀರೋ ಹುಡುಗ ಅಂದಾಗ ಅವನ ಸ್ಟ್ರೆಂತ್ ಬಂದ್ಬಿಟ್ಟು ವೆಪನ್ ಆಗಿರುತ್ತೆ. ಆದರೆ ಅವನ ವೀಕ್ನೆಸ್ ಅವನ ಪ್ರೀತಿ ಮಾಡೋ ಹುಡುಗಿ ಆಗಿರ್ತಾಳೆ. ಬಂಡೆ ಥರ ಕಾಣಿಸೋ ಹುಡುಗ ತಾನು ಪ್ರೀತಿ ಮಾಡೋ ಹುಡುಗಿ ಮುಂದೆ ಬೆಣ್ಣೆ ಥರ ಕರ್ಗೋಗ್ಬಿಡ್ತಾನೆ. ಈ ಥರ ಕರ್ಗೋಗೋದು ಅಪೋಸಿಟ್ ಇರೋರ್ಗೆ ಅಥವಾ ವಿಲನ್ಗೆ ನಿಜವಾಗ್ಲೂ ಅಡ್ವಾಂಟೇಜ್ ಆಗುತ್ತಾ ಅಥವಾ ವಿಲನಿಗೆ ಮಾತ್ರ ಅಡ್ವಾಂಟೇಜ್ ಆಗುತ್ತಾ ಅನ್ನೋ ಟ್ವಿಸ್ಟ್ನ ನಮ್ಮ ನಿರ್ದೇಶಕರು ಸಕ್ಕತ್ತಾಗಿ ಬರೆದಿದ್ದಾರೆ ಈ ಮೂವಿನಲ್ಲಿ. ಸೊ ಥ್ರೂ ಔಟ್ the cinema ನಿಮಗೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾನೆ ಇರುತ್ತೆ.
ನೀವು ಎಕ್ಸ್ಪೆಕ್ಟ್ ಮಾಡೋ ಥರ ಪಾತ್ರ ಅದಾಗಿರಲ್ಲ. ಹೋಗ್ತಾ ಹೋಗ್ತಾ ಇವರೇನಾ ಅವರೇನಾ ಇದೆಲ್ಲ ನಿಮಗೆ ಕ್ವಶನ್ ಮಾರ್ಕ್ ತುಂಬಾ ಚೆನ್ನಾಗಿ ಸಿಗುತ್ತೆ. We can expect the unexpected things in this movie ಅನ್ನೋದನ್ನು ನಾನು ಹೇಳ್ಬೋದು. And thank you so much for all the support and love throughout the journey. ನಿಮ್ಮ ಸಪೋರ್ಟ್ ನಮ್ಗೆ ಖಂಡಿತವಾಗ್ಲೂ ಬೇಕು. ಒಂದು ಹೇಳೋದಾದರೆ, ಹೊರಗಡೆ ಮಾಸು, ಒಳಗಡೆ ಗುಡ್ ಹಾರ್ಟು. ಥಿಯೇಟರ್ ಬಂದು ಸ್ವೀಟ್, I mean ತಿಂತ ನೋಡಿ ಸ್ವೀಟು, ಪಕ್ಕಾ ಮಿಸ್ ಆಗಲ್ಲ.
Entertainment, entertainment.
ಸಾರಿ, ತುಂಬ ಮಾತಾಡ್ತಾ ಇದ್ದೀನೇನೋ ಅಂತ ಅನ್ಕೊಂಡು ಮಾತಾಡ್ತಾ ಇದ್ದೀನಿ.
ಇಲ್ಲಪ್ಪ, ಇವ್ರು ಕರೆಕ್ಟಾಗಿ ಹೇಳ್ಕೊಟ್ಟಿದಾರಲ್ಲ, ಪ್ರಾಸ ಸರಿ ಹೋಯ್ತು.
ಎಂಟರ್ಟೈನ್ಮೆಂಟ್ ಮಿಸ್ ಆಗಲ್ಲ, ಎಂಟರ್ಟೈನ್ಮೆಂಟ್.
ಪಕ್ಕಾ ಮಿಸ್ ಆಗಲ್ಲ ಎಂಟರ್ಟೈನ್ಮೆಂಟ್. ಆಡಿಯನ್ಸ್ ನೀವೇ ನಮ್ಮ ಹಾರ್ಟ್ ಬೀಟು. ಸೊ ಆ್ಯಕ್ಚುಲಿ ಅದು ಫ್ಲೋನಲ್ಲಿ ನಿಮ್ಮೆಲ್ಲ ನೋಡಿ ನನಗೆ ನರ್ವಸ್ ಆಗ್ತಾ ಇದೆ.
ಅದ್ ಸರಿ, ಲೇಟಾಗಿ ಯಾಕೆ ಬಂದ್ರಿ?
ಸೊ ದಯವಿಟ್ಟು ಕ್ಷಮೆ ಇರಲಿ, ನಾನು ಅದನ್ನು ಹೇಳಬೇಕು, because ನನಗೆ ಲೊಕೇಶನ್ ಸಿಕ್ಕಾಪಟ್ಟೆ ಕಾಡಿಸ್ಬಿಡ್ತು. ಇದೇ ರೋಡಲ್ಲಿ ನಾನು 3 ರೌಂಡ್ ಹಾಕಿದ್ದೀನಿ. ಕಾಲ್ ಮಾಡ್ತಾ ಇದ್ದೆ, ಯಾರಿಗೂ ಕನೆಕ್ಟ್ ಆಗಲಿಲ್ಲ. ಮೀಡಿಯಾದವ್ರಿಗೆ, ಇರೋ ಪ್ರತಿಯೊಬ್ಬರಿಗೂ ನನ್ನ ಮೇಲೆ ಕ್ಷಮೆ ಇರಲಿ, ದಯವಿಟ್ಟು ಯಾರು ಕೋಪ ಮಾಡ್ಕೋಬೇಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಸಿನಿಮಾ ನೋಡಿ. Thank you.
ಅದ್ ಸರಿ ಸರ್.
ನಮ್ಮ ಎಡಿಟರ್ ಅವರು one of the main role ನಮ್ಮ ಸಿನಿಮಾಗೆ, ಅಂದರೆ ಟೆಕ್ನಿಕಲಿ. ಸೊ ಅವ್ರು ನನಗೆ 3 ಸಲ ಹೇಳಿದರು, ನಮ್ಮ ಡೈರೆಕ್ಟ್ರು, ಸರ್ ನಮ್ಮ ವಿಜಿ ತುಂಬ ಸ್ಕ್ರಿಪ್ಟ್ನ ಸ್ಟ್ರಾಂಗಾಗಿ ಮಾಡ್ಕೊಂಡಿದ್ದಾರೆ, ನಮಗೆ ತುಂಬ ಕಷ್ಟ ಚಾಲೆಂಜಿಂಗ್ ಆಗಿದೆ ಎಡಿಟ್ ಮಾಡೋದು ಅಂತ ಹೇಳಿದರು. ಶಶಿ ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಶಿಧರ್ ಅಂತ, ಎಡಿಟರು. ಸ್ಟಾರ್ ಸಿನಿಮಾ ಬಗ್ಗೆ ಹೇಳಬೇಕು ಅಂದರೆ, ಇದು ಎಷ್ಟು ನಾವು ಮೇಡಮ್ ಮತ್ತು ಸರ್ ಹೇಳ್ದಂಗೆ ಇದು ನೈಜ ಘಟನೆ. ನೈಜ ಘಟನೆ ಅನ್ನೋಕ್ಕಿಂತ ಇವಾಗ ನಾವು ಏರಿಯಾದಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ, ಓ ಈ ಥರ ಇದೆಯಾ, ಈ ಥರ. ನಾನು ಆ್ಯಕ್ಚುಲಿ ಇದೆಲ್ಲ ಇಷ್ಟೊಂದು ಪರ್ಸ್ನಲ್ ಆಗಿ ನೋಡೇ ಇರಲಿಲ್ಲ, ಈ ಥರ ಎಲ್ಲ ಆಗುತ್ತಾ, ಈ ಥರ ಎಲ್ಲ ನಿಜವಾಗ್ಲೂ ಹಿಂಗೆಲ್ಲ ಇರ್ತಾರ ಜನ ಅನ್ನೋದು. ಈ ಸಿನಿಮಾ ನನಗೆ ಒಂದು ಎಷ್ಟು ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ, ಆ ಥರ ಸ್ಕ್ರೀನ್ ಪ್ಲೇನೂ ಇದೆ, ಆ ಥರ ನೈಜ ಘಟನೆ ನನಗೆ ಸಿಕ್ಕಾಪಟ್ಟೆ ಒಂಥರ ಆಶ್ಚರ್ಯ ಅನ್ಸುತ್ತೆ, ಈ ಥರನೂ ಇರ್ತಾರ ಜನ ಅಂತ. ಅಷ್ಟು ರಿಯಲಿಸ್ಟಿಕ್ ಆಗಿದೆ ಆ್ಯಕ್ಚುಲಿ. ಆದರೆ ಇದು ಟ್ರೂ, ಇದು ನಡೆಯುತ್ತೆ ಹಿಂಗೆ. ನಮ್ಮ ಬ್ಯಾಂಗ್ಳೂರಲ್ಲಿ ಈ ಥರ ಏರಿಯಾದಲ್ಲಿ ಈ ಥರ ಎಲ್ಲ ಇದೆಯಾ ಅನ್ನೋದು ಒಂದು ಕುತೂಹಲ. ಬಟ್ ಇದು ಸಿನಿಮಾ ನೋಡಾದ್ಮೇಲೆ ನಾನು ಎಡಿಟ್ ಮಾಡ್ಬೇಕಾದ್ರೇನೆ ನಂಗೆ ಅನಿಸ್ತಾ ಇತ್ತು, ಓ ತುಂಬ ಚೆನ್ನಾಗಾಗಿದೆ ಈ ಥರ ಎಲ್ಲ ಇದ್ರೆ ಅಂತ. ವಿಜಯ್ ಸರು ಮತ್ತೆ ಶರತ್ ಸರ್ ಈ ಸಿನಿಮಾದ ತುಂಬ ಬ್ಯಾಕ್ ಬೋನ್ ಅಂತ ಹೇಳ್ತೀನಿ. Because screen play ಆಗಲಿ, ಪ್ರತಿಯೊಂದು ಕೂಡ ಎಡಿಟಿಂಗ್ ಟೇಬಲಲ್ಲಿ ತುಂಬ ಕೆಲಸ ಆಗಿದೆ ಇದ್ರ ಬಗ್ಗೆ. ಯಾಕಂದ್ರೆ ಆಗ್ತಾನೆ ಇರುತ್ತೆ ಕನ್ಫ್ಯೂಷನ್ಸ್, ಇದು ಬೇಕಾ ಅದ್ ಬೇಕಾ, ಇಲ್ಲ ಹಿಂಗ್ ಹೋಗೋಣವಾ ಅಂತ. ಅದೇ ತರ ಇಬ್ರು ನಿಂತ್ಕೊಂಡು, ಟು ಪಿಲ್ಲರ್ಸ್ ಅಂತಾರಲ್ಲ, ಆ ಥರ ನಿಂತ್ಕೊಂಡು ಈ ಸಿನಿಮಾನ ಮುಂದೆ ತೊಗೊಂಡೋಗಿದ್ದಾರೆ. ಪ್ಲೀಸ್ ಬ್ಲೆಸ್ಸಸ್, ತುಂಬ ಎಂಟರ್ಟೈನ್ಮೆಂಟ್ ಆಗಿದೆ, ಮಜಾ ಮಾಡ್ತೀರಾ ಸಿನಿಮಾನ. Thank you so much.
Sharath, ನಿಮ್ಮ ಮನೆಯಲ್ಲಿ ಸಿನಿಮಾ ಎಲ್ಲ ನೋಡಿದ್ರ? ಮನೆಯಲ್ಲಿ ನೋಡಿದ್ರ ಸಿನಿಮಾ?
ತೋರ್ಸಿದ್ರ ಮನೆಯಲ್ಲಿ ಈ ಸಿನಿಮಾ ತೋರ್ಸಿದ್ರ?
ಸರ್? ಕೇಳಿಸಿಲ್ಲ, ಹೇಳಿ ಸರ್.
ಪೇರೆಂಟ್
ಮನೇಲಿ ಸಿನಿಮಾ ನೋಡಿಲ್ಲ ಸರ್ ಯಾರೂ. ಮನೇಲಿ ಇಲ್ಲಿ ತನಕ ನಾವು ಟೆಕ್ನಿಷಿಯನ್ಸು ನಮ್ಮ ಟೀಮ್ ಬಿಟ್ಟರೆ ಯಾರೂ ನೋಡಿಲ್ಲ ಸರ್.
ಟ್ರೈಲರ್ ನೋಡಿದಾರೆ?
ಟ್ರೈಲರ್ ನೋಡಿದ್ದಾರೆ ಅಷ್ಟೇ ಸರ್. ಯಾಕಂದರೆ ನಾನು ನಮ್ಮ ಆರ್ಟಿಸ್ಟ್ಗಳಿಗೂ ಯಾರಿಗೂ ಅವಕಾಶ ಕೊಟ್ಟಿಲ್ಲ ಸಿನಿಮಾ ನೋಡೋಕ್ಕೆ. ಅದೊಂದು ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ ಸರ್, ಥಿಯೇಟ್ರಿಗೆ ಬಂದು ನೋಡು ಅಂದರೆ ಥಿಯೇಟ್ರಲ್ಲಿ ಬಂದು ನೋಡಬೇಕಂತ. ಯಾಕಂದರೆ ಒಂದಷ್ಟು ಸಾಂಗ್ ಇರ್ಬೋದು, ಎಲ್ಲ ಎಲಿಮೆಂಟ್ಸ್ ಇಟ್ಕೊಂಡ್ ಬಂದಿರೋದ್ರಿಂದ ನಮ್ಮೇ ಒಂದ್ಸತಿ ಬಂದು ನೋಡಿದಾಗ, ಕೂತ್ಕೊಂಡು ನೋಡಿದಾಗ ಆಶ್ಚರ್ಯ ಆಗಬೇಕು ಅವ್ರಿಗೆ. ಆ ಶೂಟಿಂಗ್ ಪ್ರೊಸೆಸ್ಸೇ ಬೇರೆ ಇತ್ತು. ಆಫ್ಟರ್ ಎಲ್ಲ ಕಂಪ್ಲೀಟ್ ಆದಮೇಲೆ, ಈ ಸಿನಿಮಾ ಓವರ್ ಕಂಪ್ಲೀಟ್ ಆದಮೇಲೆ ಸಿನಿಮಾ ಬೇರೆನೇ ಸ್ಕ್ರೀನ್ ಪ್ಲೇ ಇರೋದ್ರಿಂದ, ಸೊ ಎಲ್ಲರಿಗೂ ಸುಮಾರು ಜನ ನನ್ನ ಹತ್ರ ಕೇಳಿದ್ರು, ಸರ್ ಬಂದು ನೋಡ್ಬೋದಾ ಅಂತ. ನಾನು ಯಾರಿಗೂ ಅದು ಬೇರೆ ಎಲ್ಲದಕ್ಕೂ ಓಕೆ, ನನಗೆ ಯಾವುದಕ್ಕೂ ಯಾವ್ದು ಇಲ್ಲ ಅಂದಿಲ್ಲ. ಈ ವಿಷಯಕ್ಕೆ ಮಾತ್ರ ಯಾರಿಗೂ ಬೇಡ ಅಂದಿದೆ. ಯಾಕಂದರೆ ಅವ್ರಿಗೊಂದು ಕ್ಯೂರಿಯಾಸಿಟಿ ಬೇಕಂತ ಸರ್, ಅಷ್ಟೇ.
ಇಲ್ಲ ಅಂದರೆ ಮನೆ ಮಂದಿ ಎಲ್ಲ ಕುತ್ಕೊಂಡು ನೋಡೋ ಸಿನಿಮಾನೇ, ಯಾವುದೇ ಮುಜುಗರ ಇಲ್ಲದೆ ನೋಡ್ಬೋದು ಆ ಥರ.
ಅದೇ ಅವಾಗಲೇ ಹೇಳ್ದಂಗೆ ಸರ್, ನಾವು ಸಿನಿಮಾನ ಮಾಡಿರೋದು ಏನು ಮೆಸೇಜ್ ಇಟ್ಕೊಬೇಕಂತ ಮಾಡಿಲ್ಲ, ಮೆಸೇಜ್ ಕೊಡಬೇಕಂತ ಮಾಡಿಲ್ಲ. ಆಲ್ರೆಡಿ ಸಿನಿಮಾ ಒಂದು ಸಬ್ಜೆಕ್ಟ್, ಒಂದು ಸ್ಟೋರಿಯಿಂದ ಅದ್ರೊಳಗಡೆ ಏನು ಇದ್ದೇ ಇದ್ದೇ ಇರುತ್ತೆ ಮೆಸೇಜ್ ಒಂದು. ಬಟ್ ನನಗೆ ಸರ್, ಜನಗಳಿಗೆ ಎಂಟರ್ಟೈನ್ ಮಾಡಬೇಕು. ಸಿನಿಮಾ ಬಂದು ನೋಡಿದಾಗ ಅವ್ರು ಸುಮ್ಮನೆ ಬ್ಲ್ಯಾಂಕಾಗಿ ಬಂದು ಸಿನಿಮಾ ನೋಡಿದ್ರೆ ಏನು ಮಾಡಿದ್ದಾರೆ ಅನ್ನೋಂಗೆ ಇರ್ಬೇಕು ಸರ್. ಆ ಥರ ಮಾಡಿದೀವಿ ಅಂತ ಅನ್ಕೊಂಡಿದ್ದೀವಿ. ಇನ್ನೆಲ್ಲ ಮಿಕ್ಕಿದ ಜನಗಳಿಗೆ ಸರ್ ಬೇಕಿದ್ದು.
ಸರಿ, ಒಳ್ಳೇದಾಗ್ಲಿ.
Thank you, thank you sir, ಎಲ್ಲ thank you.
ಎಲ್ರಿಗೂ thank you.
ಆಡಿಯನ್ಸ್ಗೆ ಒಂದು ಹೇಳ್ತೀನಿ, 80s kids, 70s kids, ನನ್ನ ತಂದೆಯವರೆಲ್ಲ ಹೇಳ್ತಾ ಇದ್ರು, ಸಿನಿಮಾನ ಟೆಂಟ್ಗೆ 4 ಆಣಿ ಕೊಟ್ಟು ಹೋಗ್ತಾ ಇದ್ವಿ, ಒಳ್ಳೆ ಮಜಾ ಬರ್ತಿತ್ತು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ವಿ ಅಂತ. 2K, I mean 90 kids ನಾವೆಲ್ಲ ಕಾಲೇಜ್ ಬಂಕ್ ಮಾಡಿ, ಸ್ಕೂಲ್ ಬಂಕ್ ಮಾಡಿ ಹೋಗಿ ಒಳ್ಳೆ ಮೆಮೊರಿ ಕ್ರಿಯೇಟ್ ಮಾಡ್ತಾ ಇದ್ವಿ. ಜೆನ್ಜಿ ಕಿಡ್ಸ್ ನೀವು, 2K kids ಮನೆಗೆ ಬರುತ್ತೆ, OTTಲೇ ಬರುತ್ತೆ, ನೋಡೋಣ, ದಯವಿಟ್ಟು ಹಂಗೆ ಮಾಡಬೇಡಿ. ಅವಾಗಿಂದ ನಡ್ಕೊಂಡ್ ಬಂದಿರುವಂತಹ ಪರಂಪರೆ ಅದು, ಅದನ್ನ ಬ್ರೇಕ್ ಮಾಡಬೇಡಿ, ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಸ್ಕೂಲ್ ಕಾಲೇಜ್ ಎಲ್ಲ ಬಂಕ್ ಮಾಡಬೇಡಿ. ಆದರೆ ಸ್ಕೂಲ್ ಮುಗಿಸ್ಕೊಂಡು ಅಪ್ಪ ಅಮ್ಮನ್ ಗೊತ್ತಿಲ್ಲ ನಾವು ಹೋಗ್ತಾ ಇದ್ವಿ, ಅವ್ರನ್ನು ಕರ್ಕೊಂಡು ನೀವು ಥಿಯೇಟ್ರಿಗೆ ಹೋಗಿ. OTTಲಿ ಬರೋವರೆಗೂ ದಯವಿಟ್ಟು ಕಾಯಬೇಡಿ, ಥಿಯೇಟ್ರಿಗೆ ಬನ್ನಿ, ಒಳ್ಳೆ ಮೆಮೊರಿನ ರೀಕ್ರಿಯೇಟ್ ಮಾಡಿ. ನಿಮ್ಮ ಮುಂದಿನ ಜನ್ರೇಷನ್, ನಿಮ್ಮ ಮಕ್ಳಿಗೆಲ್ಲ ನೀವು ಹೇಳ್ಬೋದು, ನಾನು ಸಿನಿಮಾನ ಥಿಯೇಟ್ರಲ್ಲೇ ನೋಡ್ತಾ ಇದ್ದೆ ಅಂತ. ಥಿಯೇಟ್ರು ಕ್ಲೋಸ್ ಮಾಡೋ ಥರ ಪರಿಸ್ಥಿತಿ ಎಷ್ಟೋ ಥಿಯೇಟ್ರುಗಳು ಮುಚ್ಚೋಗ್ತಾ ಇದೆ. ದಯವಿಟ್ಟು ಹೊಸಬ್ರು ನಾವು ನಮ್ಮನ್ನ ಥಿಯೇಟ್ರಲ್ಲಿ ನೋಡ್ಕೋತೀವಿ, ನೀವು ನಮ್ಮನ್ನ ಥಿಯೇಟ್ರಲ್ಲಿ ನೋಡ್ಬೇಕು ಅನ್ನೋ ದೊಡ್ಡ ಆಸೆ. ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು OTT ಬರೋವರೆಗೂ ಯಾರೂ ಕಾಯಬೇಡಿ, ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತೀನಿ.
ಅದೇ ನಾನು ಇನ್ನೊಂದು ಹೇಳಿದಂದರೆ, ಹೇಳಿದ್ರು ಬಂಕ್ ಮಾಡೇ ಬನ್ನಿ, ಫ್ಯೂಚರೇ ಬೇರೆ, ಈ ಸ್ಟೂಡೆಂಟ್ಸ್ ಲೈಫೇ ಬೇರೆ, ಫ್ಯೂಚರೇ ಬೇರೆ ಇರುತ್ತೆ, ಪರವಾಗಿಲ್ಲ. ಇವಾಗ ನಾವು ಏನು ದೊಡ್ಡದಾಗಿ ಓದ್ಕೊಂಡು ಏನು ಬಂದಿಲ್ಲ, ಫ್ಯೂಚರೇ ಬೇರೆ, ಎಕ್ಸ್ಪೀರಿಯನ್ಸ್ ಇರುತ್ತೆ, ಬನ್ನಿ ಪರವಾಗಿಲ್ಲ, ಬಂದು ಸಿನಿಮಾ ನೋಡಿ.
ಸರ್, ಒಂದೇ ಒಂದು ಮಾತು ಹೇಳೋದಾದ್ರೆ, ತುಂಬ ಕಡೆ ಹೇಳಿದ್ದೀನಿ, ಇಲ್ಲಿ ನಾವು ಕನ್ನಡದವರು ಕನ್ನಡ ಚಿತ್ರರಂಗನ ತುಂಬ ವರ್ಷಗಳಿಂದ ನೋಡ್ಕೊಂಡೆ, ನಾವು ಹುಟ್ಟಾಗಿಂದ ಸಿನಿಮಾ ನೋಡ್ಕೊಂಡೇ ಬೆಳೆದಿದ್ದೀವಿ. ಸಿನಿಮಾ ಪ್ರೇಮಿಗಳು ಪರ್ಸ್ನಲ್ ಆಗಿ. ಅಂದರೆ ಹೀರೋ ಮಕ್ಕಳನ್ನ ಹೀರೋ ಆಗಿ ನೋಡೋದು ನೋಡಿದ್ದೀವಿ, ವಿಲನ್ ಮಕ್ಕಳು ಹೀರೋ ಆಗಿರೋದು ನೋಡಿದ್ದೀವಿ, ಟೆಕ್ನಿಷಿಯನ್ ಮಕ್ಕಳು ಹೀರೋ ಆಗೋದು ನೋಡಿದ್ವಿ. ಒಂದು ರಿಕ್ವೆಸ್ಟು, ಒಂದು ಫೈಟರ್ ಮಗ ಬರ್ತಿದ್ದಾರೆ ಸರ್. ಒಂದು ಸಿನಿಮಾ ಚಿತ್ರರಂಗದಲ್ಲಿ ಸುಮಾರು ಸಿನಿಮಾಗಳಲ್ಲಿ ಎಲ್ಲ ಹೀರೋಗಳ ಜೊತೆ ಫೈಟ್ ಮಾಡಿದವರು, ಅವ್ರ ಮಗ ಇವತ್ತು ಹೀರೋ ಆಗ್ತಿದ್ದಾರೆ. ಸೊ ಅದೊಂದು ಮಿಸ್ ಆಗಿತ್ತು ಅಂತ ಅನ್ನಿಸ್ತು. ಸೊ ಒಂದು ಫೈಟರ್ ಮಗ ಬರ್ತಾ ಇದ್ದಾರೆ ಸರ್, 100% ಫೈಟ್ ಮಾಡ್ತಾರೆ, ತುಂಬ ವರ್ಷ ಉಳಿತಾರೆ ಇಂಡಸ್ಟ್ರಿಲಿ. ಸೊ ನಿಮ್ದೆಲ್ಲರೂ ಆಶೀರ್ವಾದ ಇರಲಿ.
ಲಾಸ್ಟ್ ಎರಡು ಮಾತಲ್ಲಿ ಮುಗಿಸ್ತೀನಿ. ಸೊ ಅದೇ ಯಾವಾಗಲೇ ಹೇಳ್ದಂಗೆ ಕಷ್ಟ ನಾನು ಎಲ್ಲೂ ಹೇಳ್ಕೊಳಕ್ಕೆ ಇಷ್ಟಪಡಲ್ಲ. ಖುಷಿಯಾಗಿ ಸಿನಿಮಾ ಮಾಡಿದ್ದೀವಿ, ಇದು ನಮ್ಮ ಪ್ಯಾಷನ್, ನಮಗೋಸ್ಕರ ಸಿನಿಮಾ ಮಾಡ್ಕೊಂಡಿದ್ದೀವಿ. ಇವಾಗ ನಮ್ಮ ಡೈರೆಕ್ಟರ್ ಹೇಳಿದ್ರು ಎಲ್ಲ ಎಲಿಮೆಂಟ್ಸ್ ಇದೆ, ನೀವು ಬಂದು ಆಶೀರ್ವಾದ ಮಾಡಬೇಕು. ತುಂಬ ವರ್ಷ ನಿಂತ್ಕೊಬೇಕು ಇಂಡಸ್ಟ್ರಿ ಅಂದರೆ ನಿಮ್ಮ ಆಶೀರ್ವಾದ, ನಿಮ್ಮ ಬ್ಲೆಸ್ಸಿಂಗ್ ತುಂಬ ಇಂಪಾರ್ಟೆಂಟು. ಒಂದು ಸತಿ ಬಂದು ಸಿನಿಮಾ ನೋಡಿ, ಡೆಫಿನೆಟಾಗಿ ನೀವು ಎಲ್ಲರೂ ಇಷ್ಟಪಡ್ತೀರಾ, ಇನ್ನೊಂದು ಸತಿ ಸಿನಿಮಾಗೆ ಹೋಗ್ತೀರಾ. ಯಾಕಂದರೆ ನಿಮಗೆ ಫಸ್ಟ್ ಸತಿ ಸಿನಿಮಾ ನೋಡಿದಾಗ ನಿಮ್ಗೆ ಅಷ್ಟು ಅರ್ಥ ಆಗಲ್ಲ, ಸೆಕೆಂಡ್ ಸತಿ ಬಂದಾಗ ನಿಮಗೆ ಕ್ಲಾರಿಟಿ ಸಿಗುತ್ತೆ. ಡೆಫಿನೆಟಾಗಿ ನೀವು ಫಸ್ಟ್ ಸತಿ ಬಂದು ನೋಡಿದ್ಮೇಲೆ ನಿಮಗೆ ಬರುತ್ತೆ ಅದು, ಹೋಗಿ ಒಂದ್ಸತಿ ನೋಡಬೇಕು, ಏನೋ ಕ್ಲಾರಿಟಿ ಸಿಕ್ಕಿಲ್ಲ ತೊಗೊಬೇಕು ಅಂತ. ಸೊ ಡೆಫಿನೆಟಾಗಿ ಬನ್ನಿ, ನಮ್ಮೆಲ್ಲ ನಮ್ಮ ಎಂಟೈರ್ ಟೀಮ್ಗೆ ಬ್ಲೆಸ್ಸಿಂಗ್ ಮಾಡಿ ಅಂತ ಕೇಳ್ಕೊತೀನಿ. ಎಲ್ಲರಿಗೂ thank you.
Thank you.
S, ಹಾಗೇನೆ ಇನ್ನೊಂದು ಸ್ಪೆಷಲ್ ಒಂದು ಲಾಂಚಿಂಗ್ ಒಂದಿದೆ, ಅದಕ್ಕೆ ಇಡೀ ಚಿತ್ರತಂಡ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಕೆಳಗಡೆ ಯಾರೆಲ್ಲ ಕಲಾವಿದರು ಕೂತಿದ್ರು, ಹಾಗೇನೆ ಟೆಕ್ನಿಷಿಯನ್ಸ್ ಕೂತಿದ್ರು, ಪೋಸ್ಟರ್ ಲಾಂಚ್ ಆದ್ಮೇಲೆ ಸೊ ದಯವಿಟ್ಟು ಎಲ್ಲ ತಂತ್ರಜ್ಞರು ಹಾಗೇನೆ ಕಲಾವಿದರು ಕೂಡ ವೇದಿಕೆ ಮೇಲೆ ಬರಬೇಕು, ಹಾಗೇನೆ ಈ ಒಂದು ಸ್ಪೆಷಲ್ ಲಾಂಚ್ಗೆ ಸಾಕ್ಷಿ ಆಗ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಹಲೋ ಸರ್, ಇದು ಸುದ್ದಿ ಮನೆಯಿಂದ ಸರ್. ಸರ್, ಇಲ್ಲಿ ಮಲ್ಲೇಶ್ವರಂ ರೇಣುಕಾಂಬ ಸ್ಟುಡಿಯೋ. ಹಾಂ, ಎಲ್ಲಿಂದ ಸರ್? ಒಂದೇ ಒಂದು ಓಕೆ ಸರ್, ಒಂದೇ ಒಂದು ನಿಮಿಷ.
ಇಂಡಸ್ಟ್ರಿಗೆ 6 ಅಡಿ ಕಟೌಟ್ ಎರಡಿದೆ, ಮೂರನೇ ಕಟೌಟ್ ನೆಕ್ಸ್ಟ್ ಎಂಟ್ರಿ ಆಗುತ್ತೆ.
Already long.
Thank you ಎಲ್ಲರಿಗೂ, thank you.
S, ದಯವಿಟ್ಟು ಚಿತ್ರತಂಡ ಹಾಗೆ ಇರಬೇಕು, ಒಂದು ಫೋಟೋ ಆಪರ್ಚುನಿಟಿ ಇದೆ.
ಆಯ್ತಾ ಗುರು?